ನಮಸ್ಕಾರ, ಶ್ರೀ ಮಾರಿಕಾಂಬಾ ಡಿಜಿಟಲ್ ಟಿವಿಗೆ ಸ್ವಾಗತ. ನಾನು ರವಿ GN. ಸಾರ್ವಜನಿಕ ಗಣೇಶೋತ್ಸವ ಆಚರಿಸುವ ಸಮಿತಿಯವರು ಮಾಲಿನ್ಯ ನಿಯಂತ್ರಣ ಮಂಡಳಿ ಮಾರ್ಗಸೂಚಿಯ ಪ್ರಕಾರ ಪೊಲೀಸ್, ಅಗ್ನಿಶಾಮಕ, ಹೆಸ್ಕಾಂ ಹಾಗೂ ಸ್ಥಳೀಯಾಡಳಿತದ ಅನುಮತಿ ಪತ್ರವನ್ನು ಕಡ್ಡಾಯವಾಗಿ ಪಡೆಯಬೇಕು ಎಂದು ಸಹಾಯಕ ಆಯುಕ್ತೆ KV ಕಾವ್ಯಾರಾಣಿ ಅವರು ತಿಳಿಸಿದರು. ಅವರು ನಗರದ ಆಡಳಿತ ಸೌಧದಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ನಗರ ವ್ಯಾಪ್ತಿಯಲ್ಲಿ ಸಾರ್ವಜನಿಕ ಗಣೇಶ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡುವವರು, ನಗರಸಭೆ ಹಾಗೂ ಗ್ರಾಮೀಣ ಭಾಗದಲ್ಲಿ ಗಣೇಶ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡುವವರು ಆಯಾ ಗ್ರಾಮ ಪಂಚಾಯಿತಿ ಅನುಮತಿ ಪಡೆಯುವುದರ ಜೊತೆಗೆ ನಿರಪೇಕ್ಷಣಾ ಪತ್ರವನ್ನು ಕಡ್ಡಾಯವಾಗಿ ಪಡೆಯಬೇಕಾಗಿದೆ. ಸಾರ್ವಜನಿಕ ರಸ್ತೆಯಲ್ಲಿ ಗಣೇಶ ಮಂಟಪ ನಿರ್ಮಿಸುವಂತಿಲ್ಲ. ಅಗ್ನಿ ಅವಘಡ ಉಂಟಾಗದಂತೆ ಆಯಾ ಗಣೇಶ ಮಂಡಳಿಯು ಮುನ್ನೆಚ್ಚರಿಕಾ ಕ್ರಮ ಕೈಗೊಳ್ಳಬೇಕು. ಧ್ವನಿವರ್ಧಕಕ್ಕೆ ಆಯಾ ಪೊಲೀಸ್ ಠಾಣೆಯಿಂದ ಪರವಾನಗಿ ಪಡೆದುಕೊಳ್ಳಬೇಕು. ರಾತ್ರಿ 10 ಗಂಟೆಯಿಂದ ಬೆಳಗ್ಗೆ 6 ಗಂಟೆಯವರೆಗೆ ಧ್ವನಿವರ್ಧಕ ಬಳಸುವಂತಿಲ್ಲ. ಭಾವೈಕ್ಯತೆಗೆ ಧಕ್ಕೆ ತರುವಂತಹ ಭಾಷಣ ಹಾಗೂ ಪ್ರಚೋದನಕಾರಿ ಹೇಳಿಕೆ ನೀಡುವಂತಿಲ್ಲ ಎಂದು ಸೂಚಿಸಿದರು. ಗಣೇಶ ಮಂಟಪದಲ್ಲಿ ಮನೋರಂಜನಾ ಕಾರ್ಯಕ್ರಮ ಆಯೋಜನೆ ಮಾಡುವ ಪೂರ್ವದಲ್ಲಿ ಸ್ಥಳೀಯ ಪೊಲೀಸ್ ಠಾಣೆಗೆ ಮಾಹಿತಿ ನೀಡಬೇಕು. ನಿರಪೇಕ್ಷಣಾ ಪತ್ರವನ್ನು ಪಡೆಯುವುದು ಕಡ್ಡಾಯವಾಗಿದೆ. ಗಣೇಶ ಚತುರ್ಥಿಯ ಹಿನ್ನೆಲೆ ರಸ್ತೆಯಲ್ಲಿ ಬಿದ್ದ ಹೊಂಡ ಗುಂಡಿಗಳನ್ನು ಮುಚ್ಚುವಂತೆ ನಗರಸಭೆ ಹಾಗೂ ಲೋಕೋಪಯೋಗಿ ಇಲಾಖೆಗೆ ಸೂಚನೆ ನೀಡಲಾಗಿದ್ದು, ಡಿಜೆ ಬಳಸಲು ಇದುವರೆಗೂ ಆದೇಶವಾಗಿಲ್ಲ. ಪರಿಸರ ಸ್ನೇಹಿ ಹಸಿರು ಪಟಾಕಿ ಬಳಸಿ ಶಾಂತಿ ಸುವ್ಯವಸ್ಥೆ ಕಾಪಾಡಿಕೊಂಡು ಸಂಭ್ರಮದ ಗಣೇಶೋತ್ಸವ ಆಚರಣೆ ಮಾಡೋಣ ಎಂದು ಕರೆ ನೀಡಿದರು.
ಸಂಕೇತವಾಗಿ ನಮ್ಮ ದೇಶಾದ್ಯಂತ ಆಚರಿಸಿಕೊಂಡು ಬರುವಂಥ ಒಂದು ಹಬ್ಬ ಆಗಿದೆ. ಸೊ ಈ ಹಬ್ಬದ ಕುರಿತಂತೆ ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿಯಿಂದ ಕೆಲವು ಮಾರ್ಗಸೂಚಿಗಳನ್ನ ಬಿಡುಗಡೆ ಮಾಡಿದೆ. ಅದ್ರ ಪ್ರಕಾರನೇ ಈಗಾಗಲೇ ಹಿಂದಿನಿಂದಲೂ ಅಷ್ಟೇ, ಮೊದಲು ಹಿಂದೆ ಎಲ್ಲ ಜೇಡಿ ಮಣ್ಣಿನಿಂದ ಗಣೇಶ ಮೂರ್ತಿಗಳನ್ನು ಪ್ರತಿಷ್ಠಾಪನೆ ಮಾಡ್ತಾ ಇದ್ರು. ಮಧ್ಯದಲ್ಲಿ POP ರಾಸಾಯನಿಕ ಆಧಾರಿತ ಗಣೇಶ ಮೂರ್ತಿಗಳನ್ನು ಈಗ ಎಲ್ಲ ಕಡೆ ಬ್ಯಾನ್ ಮಾಡಿದೆ. ಸೊ ಇದರಲ್ಲಿರುವಂಥ ರಾಸಾಯನಿಕ ಅಂಶಗಳು ಜಲಚರ ಜೀವಿಗಳಿಗೆ ಹಾನಿ ಉಂಟು ಮಾಡುವಂಥ ಉದ್ದೇಶದಿಂದ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಕಟ್ಟುನಿಟ್ಟಿನ ಆದೇಶವನ್ನು ನೀಡಿದೆ. ಅದೇ ರೀತಿ ನಮಗೆ 7 ಆಗಸ್ಟ್ 2024ರಿಂದ ನಮ್ಮ ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿಯಿಂದ ಕೆಲವು ಮಾರ್ಗಸೂಚಿಗಳನ್ನ ಬಿಡುಗಡೆ ಮಾಡಿದೆ. ಅದ್ರ ಪ್ರಕಾರ ನಾವು ಸಾರ್ವಜನಿಕ ಗಣೇಶೋತ್ಸವವನ್ನು ಎಲ್ಲಿ ಪ್ರತಿಷ್ಠಾಪನೆ ಮಾಡ್ತಾರೆ ಅಲ್ಲಿ ಅವರು ಸಂಬಂಧಪಟ್ಟಂತಹ ಪೊಲೀಸ್ ಠಾಣೆ ಆಗಿರ್ಬೋದು, ಹೆಸ್ಕಾಂ ಇಲಾಖೆ, ಅಗ್ನಿಶಾಮಕ ಇಲಾಖೆ ಆಗಿರ್ಬೋದು, ಸ್ಥಳೀಯ ಗ್ರಾಮ ಪಂಚಾಯಿತಿ ಅಥವಾ ಪಟ್ಟಣ ಪಂಚಾಯಿತಿ ಅಥವಾ CMC ಕಡೆಯಿಂದ ಸಂಬಂಧಪಟ್ಟ ಇಲಾಖೆಗಳಿಂದ ತಪ್ಪದೇ ಅನುಮತಿಯನ್ನು ಪಡೆಯೋದು ಕಡ್ಡಾಯವಾಗಿರುತ್ತೆ. ಅದೇ ರೀತಿ ಗಣೇಶ ಪ್ರತಿಷ್ಠಾಪನೆಯನ್ನು ಸಾರ್ವಜನಿಕ ರಸ್ತೆಯಲ್ಲಿ ಹಾಕುವಂತಿಲ್ಲ. ಅಂಡ್ ಯಾವುದೇ ಅಗ್ನಿ ಅವಘಡಗಳು ಅಗ್ನಿ ಅವಘಡಗಳು ಆಗದಂತೆ ನೋಡ್ಕೊಳ್ಳುವಂತಹ ಜವಾಬ್ದಾರಿ ಆಯಾ ಮಂಡಳಿಗಳಿಗೆ ಜವಾಬ್ದಾರಿಯಾಗಿರುತ್ತೆ. ಅಂಡ್ ವಿದ್ಯುತ್ ಅವಘಡಗಳು ಕೂಡ ಆಗದೇ ಇರುವಂತೆ ವಿದ್ಯುತ್ ವೈರ್ಗಳನ್ನು ಬಳಸೋದು, ಗುಣಮಟ್ಟದ ವೈರ್ಗಳನ್ನ ಬಳಸುವುದು ಅವರ ಜವಾಬ್ದಾರಿ ಆಗಿರುತ್ತೆ. ಇದ್ರ ಪರವಾಗಿ ಹೆಸ್ಕಾಂ ಇಲಾಖೆಯಿಂದ NOCಯನ್ನು ಪಡೆದುಕೊಳ್ಳೋದು ಕಡ್ಡಾಯವಾಗಿರುತ್ತೆ. ಅಂಡ್ ಗಣೇಶೋತ್ಸವ ಸಮಿತಿಯ ಎಲ್ಲ ಪದಾಧಿಕಾರಿಗಳು ಗಣೇಶ ಪ್ರತಿಷ್ಠಾಪನೆಯಿಂದ ವಿಸರ್ಜನೆ ಆಗುವವರೆಗೂ ಕೂಡ ಯಾವುದೇ ಅಹಿತರ ಘಟನೆಗಳು, ಶಾಂತಿ ಕೆದಡುವ ಘಟನೆಗಳು ಆಗದೇ ಇರುವಂತಹ ನೋಡಿಕೊಳ್ಳೋದು ಸಂಪೂರ್ಣ ಜವಾಬ್ದಾರಿ ಅವ್ರದ್ದೇ ಆಗಿರುತ್ತೆ. ಅಂಡ್ ಗಣೇಶ ಮಂಟಪದಲ್ಲಿ ಸಾರ್ವಜನಿಕರಿಗೆ ಸ್ಪಷ್ಟವಾಗಿ ಕಾಣುವಂತೆ ಸಾರ್ವಜನಿಕ ಗಣೇಶೋತ್ಸವ ಸಮಿತಿಯ ಪದಾಧಿಕಾರಿಗಳ ಹೆಸರು, ಮೊಬೈಲ್ ನಂಬರ್ ಆಗಿರ್ಬೋದು, ಇವರ ಮಾಹಿತಿಯನ್ನ ಸಂಬಂಧಪಟ್ಟ ಪೊಲೀಸ್ ಠಾಣೆಗೆ ಆಗಿರ್ಬೋದು, ಅಗ್ನಿಶಾಮಕ ಸಿಬ್ಬಂದಿಗಳಿಗಾಗಿರ್ಬೋದು, ಆಂಬ್ಯುಲೆನ್ಸ್ ವಾಹನದ ದೂರವಾಣಿ ಸಂಖ್ಯೆಗಳನ್ನ ಆಗಿರ್ಬೋದು, ಇದನ್ನೆಲ್ಲನೂ ನಮೂದು ಮಾಡಬೇಕಾಗುತ್ತೆ. ಧ್ವನಿವರ್ಧಕಗಳ ಬಳಕೆಯನ್ನ ಕಡ್ಡಾಯವಾಗಿ ಪರವಾನಗಿಯನ್ನ ಪಡೆದುಕೊಳ್ಳಬೇಕು. ಸಾರ್ವಜನಿಕರಿಗೆ ಕಿರಿಕಿರಿ ಆಗದಂತೆ ಧ್ವನಿವರ್ಧಕ ಬಳಸ್ಕೊಡೋದು. ರಾತ್ರಿ 10 ಗಂಟೆಯಿಂದ ಬೆಳಗ್ಗೆ 6 ಗಂಟೆಯವರೆಗೆ ಈ ನಡುವಿನ ಅಂತರದಲ್ಲಿ ಧ್ವನಿವರ್ಧಕಗಳ ಬಳಕೆಯನ್ನ ನಿಷೇಧಿಸಲಾಗಿದೆ. ಈ ರೀತಿ ಯಾವುದೇ ಪ್ರಚೋದನಾಕಾರಿಯಾದಂತಹ ಹೇಳಿಕೆಗಳನ್ನ, ಭಾಷಣಗಳನ್ನ, ಭಾವ್ಯಕತೆಗೆ ಅಡ್ಡಿ ಉಂಟು ಮಾಡುವಂತಹ ಯಾವುದೇ ಹೇಳಿಕೆಗಳನ್ನ ಕೊಡೋದು ನಿಷೇಧವಾಗಿದೆ. ಅಂಡ್ ಮನರಂಜನಾ ಕಾರ್ಯಕ್ರಮಗಳನ್ನ ಏನಾದರೂ ಆಯೋಜಿಸಿದಲ್ಲಿ ಪೊಲೀಸ್ ಠಾಣೆಗೆ ಮುಂಚಿತವಾಗಿ ಮಾಹಿತಿ ನೀಡಬೇಕಾಗಿದ್ದು ಕಂಪಲ್ಸರಿ ಆಗಿರುತ್ತೆ. ಅಂಡ್ ಕಾರ್ಯಕ್ರಮದ ವೇಳೆ ಪ್ರತಿಷ್ಠಾಪನಾ ಮೆರವಣಿಗೆ ಅಥವಾ ವಿಸರ್ಜನಾ ಮೆರವಣಿಗೆ ವೇಳೆ ರಸ್ತೆ ಸಂಚಾರಕ್ಕೆ ಯಾವುದೇ ಅಡಚಣೆ ಆಗದಂತೆ ನೋಡ್ಕೊಳ್ಬೇಕು. ಈ ಎಲ್ಲ ಸೂಚನೆಗಳನ್ನ ಕಟ್ಟುನಿಟ್ಟಾಗಿ ಪಾಲಿಸಬೇಕು. ಇದರ ಸಂಬಂಧವಾಗಿ ಒಂದು ಅಫಿಡವಿಟ್ ಅಥವಾ ಅಂಡರ್ಟೇಕಿಂಗ್ಸ್ನ ಪೊಲೀಸ್ ಇಲಾಖೆಗೆ ನೀಡುವಂಥದ್ದು ಕಡ್ಡಾಯವಾಗಿರುತ್ತೆ. ಇದಿಷ್ಟು ಗಣೇಶ ಪ್ರತಿಷ್ಠಾಪನೆ ಮಾಡುವಂತಹ ಎಲ್ಲ ಮಂಡಳಿಗಳಾಗಿರ್ಬೋದು ಅಥವಾ ಸಂಘಟನೆಗಳಾಗಿರ್ಬೋದು, ಇವರಿಗೆ ನಮ್ಮ ಉಪವಿಭಾಗದ ಮಟ್ಟದಿಂದ, ನಮ್ಮ ತಾಲೂಕು ಮಟ್ಟದಿಂದ ಒಂದು ಮಾಹಿತಿಯನ್ನ ನೀಡ್ತಾ ಇದ್ದಾರೆ.
ಅಧಿಕೃತ ಪಟಾಕಿ ಮಾರಾಟಗಾರರು ಮಾತ್ರ ಪಟಾಕಿ ಮಾರಾಟಕ್ಕೆ ಅವಕಾಶವಿದ್ದು, ಗ್ರಾಮೀಣ ಭಾಗದ ಅಂಗಡಿಗಳಲ್ಲಿ ಅನಧಿಕೃತ ಪಟಾಕಿ ಮಾರುತ್ತಿರುವುದು ಕಂಡುಬಂದರೆ ಪೊಲೀಸ್ ಇಲಾಖೆ ಹಾಗೂ ಆಯಾ ಗ್ರಾಮ ಪಂಚಾಯತ್ ಕಠಿಣ ಕ್ರಮ ಕೈಗೊಳ್ಳಬೇಕು ಎಂದು ತಿಳಿಸಿದರು.
ಸರ್ಕಾರದ ಮುಂದಿನ ಆದೇಶವನ್ನು ತಿಳಿಸ್ತಾ ಅಂತ ಹೇಳಿದ್ದಾರೆ. ಇವತ್ತು ಪೂರ್ವಭಾವಿ ಸಭೆ ಮಾಡಿದ್ದಾರೆ, ಮುಂದೆ ತಿಳಿಸ್ತಾ ಅಂತ ಹೇಳಿದ್ದಾರೆ.
ನಮ್ಮ ಮಾರ್ಗಸೂಚಿಯಲ್ಲಿ ಅದು ಒಂದು ಇದೆ. ನಮಗೆ ಇವತ್ತು ಆಸ್ ಆನ್ ಟುಡೇ ಡೇಟಲ್ಲಿ ನಮಗೆ ಏನು ಡೈರೆಕ್ಷನ್ಸ್ ಬಂದಿದೆ ಅದ್ರ ಪ್ರಕಾರ ನಾವು ಹೇಳ್ತಾ ಇದ್ದೇವೆ. ಮುಂದಿನ ದಿನದಲ್ಲಿ ಮಂಡೇ ಅಥವಾ ನೆಕ್ಸ್ಟ್ ವೀಕಲ್ಲಿ ಆ ಡೇ ಅಲ್ಲಿ ಕೂಡ ಯಾವುದೇ ಮಾರ್ಗಸೂಚಿಗಳು ಬಂದರೂ ಕೂಡ ಅದನ್ನ ಪಾಲಿಸೋದು ಎಲ್ಲರ ಜವಾಬ್ದಾರಿ ಆಗಿರುತ್ತೆ. ಇದು ಸಂಬಂಧವಾಗಿ ನಾವು ವಿವಿಧ ಸಂಘಟನೆಗಳು, ಗಣೇಶೋತ್ಸವ ಸ್ಥಾಪಿಸುವಂತ ಮಂಡಳಿಗಳೊಂದಿಗೂ ಈಗಾಗಲೇ ಈಗ ಸಭೆ ಮಾಡಿದ್ವಿ. ಅವರ ಒಪ್ಪಿಗೆಯನ್ನು ತಗೊಂಡಿದ್ದೇವೆ. ಸೊ ಅವರ ಕೆಲವೊಂದು ಫೀಡ್ಬ್ಯಾಕ್ಸ್ ಪ್ರಕಾರ ಕೂಡ ನಾವೊಂದು ಶಾಂತಿಯುತವಾಗಿ ನಮ್ಮ ಉಪವಿಭಾಗ ಮಟ್ಟದಲ್ಲಿ ಗಣೇಶೋತ್ಸವನ ಆಚರಿಸಬೇಕು ಅಂತ ಒಂದು ಮಾಹಿತಿಯನ್ನು ಹೇಳಕ್ಕೆ ತಮ್ಮೆಲ್ಲರಿಗೂ.
ಸುದ್ದಿಗೋಷ್ಠಿಯಲ್ಲಿ ತಹಶೀಲ್ದಾರ್ Sridhar Mundalmani, DYSP KL Ganesh, CPI Shashikant Varma, ಗ್ರಾಮೀಣ ಠಾಣೆ ಪಿಐ ಸೀತಾರಾಮ್ ಪಿ, ನಗರಸಭೆ ಪೌರಾಯುಕ್ತ ಕಾಂತರಾಜು, ನಗರ ಠಾಣೆ ಪಿಎಸ್ಐ ನಾಗಪ್ಪ ಬಿ, ಹೊಸ ಮಾರುಕಟ್ಟೆ ಠಾಣೆ ಪಿಎಸ್ಐ ರತ್ನಾಕೆ ಮತ್ತಿತರರು ಇದ್ದರು. ನಗರ ವ್ಯಾಪ್ತಿಯಲ್ಲಿ ಹಾದುಹೋದ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಬಿದ್ದ ಹೊಂಡಗುಂಡಿಗಳಿಂದ ವಾಹನ ಸವಾರರು ಹಾಗೂ ಪಾದಚಾರಿಗಳು ತೀವ್ರ ಸಮಸ್ಯೆ ಎದುರಿಸುತ್ತಿದ್ದಾರೆ. ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳು ಸ್ಥಳೀಯ ಅಧಿಕಾರಿಗಳ ಮಾತಿಗೆ ಬೆಲೆ ನೀಡುತ್ತಿಲ್ಲ. ದುರಸ್ತಿಯು ಯಾರ ಹೊಣೆ ಎಂದು ಮಾಧ್ಯಮದವರ ಪ್ರಶ್ನೆಗೆ ಉತ್ತರಿಸಿದ ಸಹಾಯಕ ಆಯುಕ್ತೆ, ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳು ಮತ್ತು ಗುತ್ತಿಗೆ ಕಂಪನಿಯನ್ನು ಸಂಪರ್ಕಿಸಿ ಗಣೇಶ ಚತುರ್ಥಿ ಮೊದಲು ತಾತ್ಕಾಲಿಕ ದುರಸ್ತಿಗೆ ಆದೇಶ ಮಾಡಲಾಗುತ್ತದೆ ಎಂದು ಹೇಳಿದರು. ಸಾರ್ವಜನಿಕ ಗಣೇಶೋತ್ಸವ ಆಚರಣಾ ಸಮಿತಿಯವರು ನಿರಪೇಕ್ಷಣಾ ಪತ್ರ ಪಡೆಯಲು ನಗರಸಭೆಯಲ್ಲಿ ಏಕಗವಾಕ್ಷಿಯನ್ನು ಸೋಮವಾರದಿಂದ ಆರಂಭಿಸಲಾಗುತ್ತದೆ. ಪ್ರತಿ ಇಲಾಖೆಯ ಅಧಿಕಾರಿಗಳು ಅಲ್ಲಿರುತ್ತಾರೆ, ಅವರಿಂದ ಪರವಾನಗಿ ಪಡೆದುಕೊಳ್ಳಬೇಕು ಎಂದು ಸಹಾಯಕ ಆಯುಕ್ತೆ ಕೆವಿ ಕಾವ್ಯಾರಾಣಿ ತಿಳಿಸಿದರು.
ತುಂಬ ಸರಳೀಕರಣಗೊಳಿಸೋದಕ್ಕಾಗಿ ನಾವು ನಮ್ಮ ನಗರಸಭೆ ಸಿರ್ಸಿಯಲ್ಲಿ ಸಿಂಗಲ್ ವಿಂಡೋ ಸಿಸ್ಟಮ್ನ ಜಾರಿಗೆಯಲ್ಲಿ ತರ್ತಾ ಇದ್ದೇವೆ. ಇಲ್ಲಿ ಪೊಲೀಸ್ ಇಲಾಖೆಯಿಂದ ಒಬ್ಬ ಸಿಬ್ಬಂದಿ, ಹೆಸ್ಕಾಂ ಇಲಾಖೆಯಿಂದ, PWD ಇಲಾಖೆಯಿಂದ ಅಂಡ್ ಅಗ್ನಿಶಾಮಕ ಇಲಾಖೆಯಿಂದ ಹಾಗೂ ನಮ್ಮ ತಾಲೂಕು ಪಂಚಾಯತ್ ಅಂದರೆ ಗ್ರಾಮ ಪಂಚಾಯತಿಗಳಲ್ಲಿ ನಮ್ಮ ಗ್ರಾಮ ಪಂಚಾಯತಿಗಳ ಎಲ್ಲ ಕಡೆಯಿಂದ NOC ತಗೊಳಕ್ಕೆ ಒಂದು ತಾಲೂಕು ಪಂಚಾಯತ್ ಒಬ್ಬ ಸಿಬ್ಬಂದಿಯನ್ನು ನೇಮಕ ಮಾಡಿರ್ತೇವೆ. ಇಲ್ಲಿ ಸಿಂಗಲ್ ವಿಂಡೋ ಸಿಸ್ಟಮ್ ಮುಖಾಂತರ ನೀವು ಪರ್ಮಿಷನ್ನ ತಗೋಬೋದು. ಸೋಮವಾರದಿಂದ ಪರ್ಮಿಷನ್ ಸಿಂಗಲ್ ವಿಂಡೋ ಸಿಸ್ಟಮ್ ಇರುತ್ತೆ. ಅಲ್ಲಿ ನೀವು ಅರ್ಜಿ ಸಲ್ಲಿಸಿ ಪೊಲೀಸ್ ಇಲಾಖೆಯಿಂದ ಒಂದು ಅರ್ಜಿ ನಮೂನೆಯನ್ನು ಕೂಡ ಬಿಟ್ಟಿದ್ದಾರೆ. ಆ ಅರ್ಜಿ ನಮೂನೆಯಲ್ಲಿ ನಿಮ್ಮಿಂದ ಮಾಹಿತಿಯನ್ನು ನೀಡಿ ಆ್ಯಂಡ್ ನಾವು ಕೊಟ್ಟಿರುವಂಥ ಎಲ್ಲ ಮಾರ್ಗಸೂಚಿಗಳನ್ನು ಪಾಲಿಸ್ತೇವೆ ಅಂತ ಒಂದು ಅಫಿಡೇವಿಟ್ ಅಥವಾ ಅಂಡರ್ಟೇಕಿಂಗ್ಸ್ ಕೊಟ್ಟ ನಂತರ ಪರ್ಮಿಷನ್ನ ಆಯಾ ಇಲಾಖೆಗಳಿಂದ ಕೊಡ್ತೇವೆ.
ಮಾಡಿಸ್ತೀವಿ, ಮಾಡಲೇಬೇಕಲ್ಲ.
ಕೆಲವಷ್ಟು ಹಾಗೆ ನಡೆದೋಗುತ್ತೆ ಸರ್.
ಮತ್ತೇನು ಗೊತ್ತಾ, ಕೆಲವಷ್ಟು ಇದು ನಿಮ್ಮದು ಐಕತ್ರಿಂದ ಶಿವಾಜಿ ಚೌಕಕ್ಕೆ ಬರುವಂಥ ರೋಡಲ್ಲಿ ಅಲ್ಲಿ ಬೆಳಗಿಂದ ಸಂಜೆವರೆಗೂ ಗಾಡಿ ಪಾರ್ಕಿಂಗ್ ಮಾಡಿ ಇಟ್ಟು ಬಿಡ್ತಾರೆ, ಯಾರು ಎಲ್ಲೋ ಹೋಗಿರ್ತಾರೆ ಅವರು. ಬಟ್ ಅದರಿಂದಲೇ ಅರ್ಧ ಬೇರೆಯವ್ರು ಯಾರೋ ಕಸ್ಟಮರ್ ಬಂದವರು ಅಂಗಡಿಗೆ, ಅವ್ರಿಗೆ ತೊಂದರೆ ಆಗ್ತದೆ, ಭಾಳ ತೊಂದರೆ ಆಗ್ತದೆ. ಬೆಳಗ್ಗೆ ತಂದು ಹಚ್ಚಿದ್ರೆ ಸಂಜೆವರೆಗೂ ಗಾಡಿ ಅಲ್ಲೇ ಸ್ಟಾಪ್ ಮಾಡಿ ಇರುತ್ತೆ.
ಟೋಯಿಂಗ್ ಮಾಡಿಸ್ತೀವಿ, ಟೋಯಿಂಗ್.
ಸರ್, ಆಮೇಲೆ ಅಲ್ಲಿ ನಗರಸಭೆದು ಒಂದು ಜಾಗ ಐತೆ ಸರ್. ಆ ಬಿ ಆಫೀಸ್ನವರು ಅದು ತಮ್ಮ ಜಾಗ ಅಂತ ಬೇಲಿ ಹಾಕಿ ಅಟ್ಲೀಸ್ಟ್ ಪಾರ್ಕಿಂಗ್ ಆಗ್ತದೆ ಸುಮಾರು ಗಾಡಿಗಳು.
ಎಲ್ಲಿ?
ಅದು ಹಳೆ ಬಿ ಆಫೀಸಲ್ಲಿ ತುಂಬ ಗಾಡಿ ಇದೆ.
ಶಾಲೆ ಕೊಟ್ಟು
ಸುಮ್ಮನೆ ಹೊಸ ಒಂದು ಸಮಸ್ಯೆ ಕ್ರಿಯೇಟ್ ಮಾಡಿದೆ.
ಯಾರ ಜಾಗ?
ಆ ಗುರುಭವನ್ ಜಾಗ ಸರ್, ಇದು CMC sir. Last time ನಾನು ಅವ್ರು ಬಿ ಅವ್ರಿಗೆ ಮಾತಾಡ್ತೀನಿ ಸರ್, ಓಪನ್ ಮಾಡಿಕೊಡಿ ಅಂತ. ಅದು ಅವರೇನೋ ಗುರುಭವನ ಅಧ್ಯಕ್ಷರಿದ್ದಾರಂತೆ, ಅವ್ರ ಜೊತೆ ಮೀಟಿಂಗ್ ಮಾಡಿ ಡಿಸ್ಕಸ್ ಮಾಡಿ ನಾನು ಮಾಡ್ತೀನಿ ಅಂತ ಹೇಳಿ ಕಡೆಗೇನು ರಿಪೇರಿ ಮಾಡಿಲ್ಲ. ಅಲ್ಲಿ ಸಮಸ್ಯೆ ಆಗ್ತದೆ.
ಅದು ತುಂಬ ಗಾಡಿ
ಒಳಗೆ ನಿಲ್ತಾ ಇದ್ವು ಗಾಡಿಗಳು.
ಯಾರ ಜಾಗ?
ಆಕ್ಚುಲಿ ನಮ್ಮದೇ ಸರ್ ಅದು. ಹಿಂದೆ ಪ್ರೊಸೀಜರ್ ಏನೋ ಮಾಡಿ ಇದು ಮಾಡಿದ್ದಾರೆ, ಅದನ್ನ ಡಾಕ್ಯುಮೆಂಟ್ ತರಿಸ್ತಾರೆ.
ಈಗ ಯಾರು?
ಈಗ ಅದೇ ಅವರಿಗೆ ಗುರುಭವನ.
ಗುರುಭವನ.
ಸರ್, ಹಳೆ ಮಾರಿಕಾಂಬ ಹೈಸ್ಕೂಲ್ ಇತ್ತು ಅಲ್ಲಿ, ಅದು ಬಿಲ್ಡಿಂಗ್ ತೆರವು ಆದ್ಮೇಲೆ ಅದು ಖಾಲಿ ಆಯಿತು.
ಆ ಗುರುಭವನನ್ನು ಬೇರೆ ಕಟ್ತಾ ಇದ್ದಾರೆ ಅವರು.
ಸದ್ಯಕ್ಕೆ BO.
ಆಯ್ತು, ನೀವು ಹೇಳಿ ಮಾಡಿಸು.
ಮೀಟಿಂಗ್
ಡಾಕ್ಯುಮೆಂಟ್ಸ್.